ನಮಸ್ಕಾರ, ನಾನು Ravindra Pant, healer from Hubli. Basava Acu ಅಕಾಡೆಮಿಯ ಒಂದು ಸಂಬಂಧ ಬಂದ ನಂತರ ನನ್ನ ಜೀವನದೊಳಗೆ ಏನೋ ಬಹಳಷ್ಟು ಬದಲಾವಣೆಗಳು ಆಗ್ತಾ ಶುರುವಾಯಿತು. ಒಂದನೇದ್ದು ಅಂತಂದ್ರೆ ನನ್ನ ಆರೋಗ್ಯ. ಆರೋಗ್ಯದಲ್ಲಿ ಅದ್ಭುತವಾದ ಬದಲಾವಣೆ ಆಗ್ತಾ ಇದೆ. ನನಗೀಗ ಅರವತ್ತೈದು ವಯಸ್ಸು, ಆರೋಗ್ಯ ಒಳ್ಳೆ ರೀತಿಯಿಂದ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಎರಡನೇದ್ದು ನನ್ನ ಕುಟುಂಬದವರ ಆರೋಗ್ಯದಲ್ಲಿಯೂ ಕೂಡ ಒಳ್ಳೆಯ ಒಂದು ರಿಸಲ್ಟ್ ಕಾಣ್ತಾ ಇದ್ದೀನಿ. ನನಗೆ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ರಿಟೈರ್ ಆದ ನಂತರ ಏನ್ ಮಾಡಬೇಕು, ಏನ್ ಮಾಡಿದ್ರೆ ಒಳ್ಳೇದು, ಖಾಲಿ ಕೂಡ್ಬೋ ಖಾಲಿ ಕೂತ್ಕೊಂಡ್ರೆ ಉಪಯೋಗ ಇಲ್ಲ ಅಂತ ಅನಿಸ್ತು ನನಗ. ಲಾಸ್ಟ್ ಇಯರ್ ಏನೋ ಒಂದು ನನ್ನ ಪೂರ್ವ ಜನ್ಮದ ಪುಣ್ಯನೋ ಏನೋ, ನಾವು ಬಸವ ಅಕ್ಯು ಅಕಾಡೆಮಿ ಒಂದು ನಂಟು ಬೆಳೀಲಿಕ್ಕೆ ಪ್ರಾರಂಭ ಆಯಿತು. ಅಲ್ಲಿಂದ ನೋಡಿ ನನ್ನ ಜೀವನದಲ್ಲಿ ಬದಲಾವಣೆ ಆಗಿತ್ತು. ಒಂದೇದ್ದು ನಿಮಗೆ ಹೇಳ್ತೀನಿ ಅಂತಂದ್ರೆ, ಈ ಒಂದು ಎಸ್ಪೆಷಲಿ ಯುವಕರು ಇಪ್ಪತ್ತರಿಂದ ಮೂವತ್ತು ಮೂವತ್ತೈದು ವಯಸ್ಸಿನವರು ಯಾರಿದ್ದಾರೆ ಅವರು ಬೇರೆ ಉದ್ಯೋಗನ ಹುಡುಕ್ಬೇಡ್ರ ಅಂತ ನನ್ನ ಒಂದು ಸಜೆಷನ್ಸ್. ಯಾಕಂದ್ರೆ ನೀವು ಏನೇ ಅಭ್ಯಾಸ ಮಾಡಿದ್ರು, ಏನೇ ಉದ್ಯೋಗ ಮಾಡಿದ್ರು, ಯಾವುದೇ ಜಾಬ್ ಹಿಡಿದ್ರು ಕೂಡ ನಿಮ್ಮ ಸ್ಯಾಲ್ರಿ ಎಷ್ಟು ಬರುತ್ತೆ, ಎಷ್ಟು ಇನ್ಕಮ್ ಬರುತ್ತೆ ನಿಮಗೆ ಗೊತ್ತು. ಹಾ ಬಟ್ ಅದು ಥ್ಯಾಂಕ್ಸ್ಲೆಸ್ ಜಾಬ್ ಅಂತ ಹೇಳ್ತಾರೆ, ಥ್ಯಾಂಕ್ಲೆಸ್ ಜಾಬ್ ಅಂತ ಹೇಳ್ತಾರೆ. ಬಟ್ ನಾವು ಆರೋಗ್ಯ ದೃಷ್ಟಿಯಿಂದ ಒಂದು ಒಳ್ಳೆಯ ವಿದ್ಯೆಯನ್ನ ಕಲ್ತುಕೊಂಡಿದ್ದೆ ಆದ್ರೆ, ಒಂದು ಒಳ್ಳೆ ಆರೋಗ್ಯವನ್ನು ಕೊಡ್ಲಿಕ್ಕೆ ಶುರು ಮಾಡಿದ್ವಿ ಅಂತಂದ್ರೆ ನನ್ನನ್ನು ನೋಡುವ ದೃಷ್ಟಿ ಬದಲಾಗುತ್ತೆ ಜನರಿಗೆ. ಫಾರ್ ಎಕ್ಸಾಂಪಲ್, ನಾನು ಒಬ್ಬರಿಗೆ ಟ್ರೀಟ್ ಮಾಡಿರ್ತೀನಿ, ಅವ್ರ ಆರೋಗ್ಯದಲ್ಲಿ ಸುಧಾರಣೆ ಆಗಿರ್ತದೆ, ಅವ್ರು ನನ್ನನ್ನು ನೋಡೋ ದೃಷ್ಟಿ ಹೆಂಗಿರ್ತದೆ, ಬಹಳ ಚೇಂಜ್ ಅನ್ನಿಸ್ತದೆ. ನನ್ನನ್ನು ಬಹಳ ಎತ್ತರದ ಸ್ಥಾನದಲ್ಲಿ ನೋಡ್ತಾರ ಅವ್ರು. ಹಾಗಾಗಿ ಉದ್ಯೋಗವನ್ನ ಅರಸೋದಕ್ಕಿಂತ ಅರಸೋದನ್ನ ಬಿಟ್ಟು ಇದನ್ನ ಕಲೀರಿ. ಬಸವ ಅಕ್ಯು ಅಕಾಡೆಮಿಯ ಜೊತೆಯಲ್ಲಿ ನಂಟನ್ನು ಹೊಂದಿ, ಸಂಬಂಧವನ್ನು ಹೊಂದಿ, ಜೊತೆಗೆ ಬಹಳಷ್ಟು ವಿಷಯಗಳನ್ನು ಆರೋಗ್ಯ ಇಂಪ್ರೂವ್ಮೆಂಟ್ ಮಾಡೋ ದೃಷ್ಟಿಯಿಂದ ವಿಷಯಗಳನ್ನು ಕಲೀರಿ, ತಿಳ್ಕೊರ್ರಿ. ವಿದ್ಯೆ ದೊಡ್ಡ ಅದ್ಭುತವಾದಂತಹ ವಿದ್ಯೆ ಇದು. ಇದು ಕಲ್ತಾದ ನಂತರ ಒಂದು ವರ್ಷ ಚಂದಾಗಿ ಅಭ್ಯಾಸ ಅಭ್ಯಾಸ ಮಾಡಿದ್ರೆ ಸಾಕು, ನೀವು ಎರಡನೇ ವರ್ಷದಿಂದ ಡಾಕ್ಟರ್. ನಾನು ಈಗಲೂ ಕೆಲವು ಮಂದಿ ಹೇಳ್ತಾರೆ, ಡಾಕ್ಟರ್ ರವೀಂದ್ರ ಅವರು ಅಂತ ಹೇಳ್ತಾರೆ. ನಾನು ಖರೆ ಹೇಳ್ತೇನೆ, ಡಾಕ್ಟರ್ ಅಲ್ಲ, ಆದ್ರೂ ಕೂಡ ಡಾಕ್ಟರ್ ಅಂತಾರೆ. ನಾನು ಮೊನ್ನೆ ಒಬ್ರ ಮನೆಗೆ ಹೋಗೋ ಪ್ರಸಂಗ ಬಂತು. ಅವ್ರ ಮನೆಯಲ್ಲಿ ಅವ್ರ ಮಕ್ಕಳು ಸೊಸೆಂದ್ರಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ರು ತಂದೆಯವರು, ಇವರು ಡಾಕ್ಟರ್ ರವೀಂದ್ರ ಅಂತ ಹೇಳಿ. ನಾ ಹೇಳಿದೆ ನಾನು ಡಾಕ್ಟರ್ ಅಲ್ಲ ಅಂತಂದು. ಏನೋ ಒಂಥರ ಒಳಗೆ ಖುಷಿ ಇರ್ತದೆ ನನಗೆ. ಏನ್ ನಾನು ಡಾಕ್ಟರೇಟ್ ಆಗಿಲ್ಲ ಅಂದ್ರೂ ಕೂಡ ಖುಷಿ ಇರ್ತದೆ. ಸೊ ನೀವೆಲ್ಲರೂ ಎಸ್ಪೆಷಲಿ ಯಂಗ್ ಎನರ್ಜೆಟಿಕ್ ಇದ್ದಂಥವ್ರು ಕಲೀರಿ ಇದನ್ನ. ಕಲ್ತು ಒಳ್ಳೆ ಆರೋಗ್ಯವನ್ನ ಕೊಡಿ. ಏನು ಆಮೇಲೆ ಯಾರೋ ನಾನು ಮಾತಾಡೋ ಕೆಲ ಮಂದಿ ಏನಂದ್ರು ಅಂತಂದ್ರೆ, ಇದನ್ನ ಸೇವಾ ಅಂತ ಮಾಡ್ತೇನ್ರಿ ಅಂತಂದ್ರು. ಡೆಫಿನೆಟ್ಲಿ ಸೇವೆನೇ ಇದು, ಸೇವೆ ಮಾಡ್ರಿ. ಆ, ನಾವು ಅವರಿಗೆ ಹೆಲ್ತ್ ಕೊಟ್ಟಾಗ ಅವರು ನಮ್ಗೆ ವೆಲ್ತ್ ಕೊಡ್ತಾರ, ಅದನ್ನು ಬಿಡಬೇಡಿ. ಯಾಕಂತಂದ್ರೆ ಎಲ್ಲರಿಗೂ ಬರುದಿಲ್ಲ. ಇವತ್ತು ಜಗತ್ತಿನಲ್ಲಿ ಅತಿ ಶ್ರೀಮಂತ ವ್ಯಕ್ತಿ ಎಲಾನ್ ಮಸ್ಕ್. ಅವನು ಇನ್ನು ಮುಂದೆ ದುಡಿಯದೆ ಕುತ್ಕೊಂಡು ತಿಂದ್ರು ಕೂಡ ಇನ್ನೂ ಐದ್ನೂರ್ ಆರ್ನೂರು ವರ್ಷ ಅವರು ಸಂಬಂಧ ಅಲ್ಲ, ಅವರು ಏಳೇಳು ಜನ್ಮದವರು ಸಹಿತ ಕುತ್ಕೊಂಡು ತಿನ್ಬೋದು, ಅಷ್ಟು ಗಳಿಸಿದಾನೆ. ದುಡಿಯೋದು ಬಿಟ್ಟಿದಾನ ಇವತ್ತು ಅವನಿಗೂ? ಇವತ್ತಿಗೂ ದುಡಿತಾ ಇದ್ದಾನೆ, ಇವತ್ತಿಗೂ ದುಡಿತಾ ಇದ್ದಾನೆ. ಹಾಗಾಗಿ ಯಾರು ಏನೋ ಫ್ರೀ ಮಾಡುವ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಸೇವೆಯಂತೆ ಮಾಡೋಣ ಅಂತ ಅದ್ ತಕ್ಕ ಹಾಗೆ ನಮ್ಗೆ ವಾಪಸ್ ಒಂದು ಒಳ್ಳೆ ಇನ್ಕಮ್ ಅನ್ರಿ, ಅಥವಾ ಫೀಸ್ ಅನ್ರಿ, ಅಥವಾ ಗೌರವಧನ ಅಂತ ಅನ್ರಿ, ಅಥವಾ ಒಂದೇನು ಎನರ್ಜಿ ಎಕ್ಸ್ಚೇಂಜ್ ಅಂತ ಹೇಳ್ರಿ, ಏನೋ ಒಂದು ರೂಪದಲ್ಲಿ ಕೊಡ್ತಾರ, ತೆಗೆದುಕೊಳ್ಳೋಣ ಅಂತ, ಅವರಿಗೂ ಒಳ್ಳೆ ರೀತಿಯಿಂದ ಮಾಡೋಣ ಅಂತ ಹೇಳ್ತಾ, ರಿಟೈರ್ಡ್ ಆದವರು ಕೂಡ ಇದರಲ್ಲಿ ಈ ಸೈಡ್ ಬರ್ರಿ, ಕಲೀರಿ ಅಂತ ಹೇಳ್ತಾ, ನಾನು ಡಾಕ್ಟರ್ ಬಸವರಾಜ್ ಸರ್ಗೆ, ಆಮೇಲೆ ಆಮೇಲೆ ಬಸವ ಅಕ್ಯು ಅಕಾಡೆಮಿನವರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.